ರಾಜ್ಯ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಜನ್ಮದಿನಾಚರಣೆ ಪ್ರಯುಕ್ತ ಮಂಡ್ಯದಲ್ಲಿ ಕಾಂಗ್ರೆಸ್ ನಾಯಕರ ಮತ್ತು ಮುಖಂಡರ ವಿವಿಧ ಸೇವೆ ಕಾರ್ಯಗಳ ಮೂಲಕ ಜನ್ಮದಿನಾಚರಣೆ ಅರ್ಥಪೂರ್ವವಾಗಿ ಆಚರಿಸಿದರು. ನಗರದಲ್ಲಿರುವ ಜಿಲ್ಲಾಸ್ಪತ್ರೆ ಹೆರಿಗೆ ವಾರ್ಡ್ ಬಳಿಯ ಮಮತೆಯ ಮಡಿಲು ನಿತ್ಯ ದಾಸೋಹ ಕೇಂದ್ರದಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಮತ್ತು ಅಗತ್ಯ ಉಳ್ಳವರಿಗೆ ಪೌಷ್ಟಿಕ ಆಹಾರ ವಿತರಣೆ ಹಾಗೂ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣಾ ಸೇವಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ವಿಜಯಕುಮಾರ ಚಂದಗಾಲು, ಮಹಿಳಾ ಸಮಿತಿ ಅಧ್ಯಕ್ಷೆ ಅಂಜನಾ, ಉಪಾಧ್ಯಕ್ಷೆ ನೀಲಾ, ಎಸ್ಸಿ ಸಮಿತಿ ಅಧ್ಯಕ್ಷ ಶ್ರೀಧರ್, ವಿಶ್ವ ದಲಿತ ಮಹಾಸಭಾ ರಾಜ್ಯಾಧ್ಯಕ್ಷ ಪೂರ್ಣಚಂದ್ರ, ಮಹಾನಗರ ನಗರಸಭಾ ಸದಸ್ಯ ಹರೀಶ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ರುದ್ರಪ್ಪ, ವೀಣಾಶಂಕರ್, ಮದ್ದೂರು ಹೊಂಬಯ್ಯ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Girish, NKS TV4 news, Mandya.
Doctor S C ಮಹದೇವಪ್ಪನವರು ಕರ್ನಾಟಕದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು ಇವತ್ತು 72ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲ ಮುಖಂಡಗಳು ಸೇರಿ ಇವತ್ತು ಮಂಡ್ಯ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಉಪಹಾರ ಕೊಡುವುದರ ಮೂಲಕ ಅವರಿಗೆ ಆಯುಷ್ಯು ಮತ್ತು ಆರೋಗ್ಯ ಕೊಡಲಿ ಅಂತೇಳಿ ನಾವು ಭಗವಂತನಲ್ಲಿ ಬೇಡ್ಕೊಂಡು ಇವತ್ತು ನಾವೆಲ್ಲ ಸೇರಿ ಆಚರಣೆ ಮಾಡ್ತಾಯಿದ್ದೀವಿ. ಜೊತೆಗೆ ಒಳರೋಗಿಗಳಿಗೂ ಕೂಡ ಹಣ್ಣು ಹಂಪಲು ಹಂಚತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗಾಗಿ ಅವ್ರಿಗೆ ಮತ್ತೆ ಇನ್ನೂ ಹೆಚ್ಚಿಗೆ ಅಧಿಕಾರ ಸಿಗಲಿ ಅಂತೇಳಿ ಭಗವಂತನ ಬೇಡ್ಕೊಂಡು ನನ್ನ ಮಾತು.
ಸಂವಿಧಾನ ರಕ್ಷಕರು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ತಿಳಿಸ್ತೇವೆ. ಅವರು ನೊಂದವರ ದಮನಿತರ ಪರವಾಗಿ ಇಡೀ ರಾಜ್ಯದಲ್ಲಿ ಒಳ್ಳೆಯ ಹೋರಾಟವನ್ನು ಮಾಡಿಕೊಂಡು ದಲಿತರ, ಹಿಂದುಳಿದರ, ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಸಂರಕ್ಷಿಸುವಲ್ಲಿ ಪ್ರಮುಖ ಪಾತ್ರವನ್ನು ಈ ಸರ್ಕಾರದಲ್ಲಿ ವಹಿಸ್ತಾ ಇದ್ದಾರೆ. ಅವರಿಗೆ ಭಗವಾನ್ ಬುದ್ಧ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ, ಇನ್ನೂ ಹೆಚ್ಚಿನ ಅಧಿಕಾರವನ್ನು ಕೊಡಲಿ ಅಂತ ನಾವು ಆ ಭಗವಾನ್ ಬುದ್ಧನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಅದು ಯಾರ್ರಿ ಬೆನ್ ತೋರಿಸ್ತಾ ಇರೋರು? ಈ ಕಡೆ ನೋಡಿ ಮೇಡಮ್. ಅವನ್ನೇ ಕಳಿಸ್ತಿರಲ್ಲಪ್ಪ.
ಇರ್ಲಿ ಇರ್ಲಿ,
ಆಂಟಿ ಹಾಕಿ, ಆಂಟಿ ಕೊಡಿ.
ಎಲ್ಲಿಗೆ ಹೋಗೋಣಪ್ಪ?
ಆಂಟಿ ಗಂಜಿ ಕೊಡಿ. ಹಾ, ಬನ್ನಿ ಬನ್ನಿ. ಆಂಟಿ ಗಂಜಿ ಕೊಡಿ. ಆಂಟಿ. ಅಯ್ಯೋ, ಇಲ್ಲಿ ಬನ್ನಿ. ಹಾಕು ವಿಜಯ್. ಆಯ್ತು, ಹಾಕಿ ಒಬ್ಬೊಬ್ರು. ಶ್ರೀಧರಣ್ಣ.
ನೀವು ಬೇಕಾಗಿರೋದು.
ಮೇಡಮ್, ಬನ್ನಿ, ಪಕ್ಕ ನಿಂತ್ಕೊಳ್ಳಿ, ನಮಗೆ ಬೆನ್ ತೋರಿಸ್ಬೇಡಿ. ಹಾಕಿ ಮೇಡಮ್, ಮೇಡಮ್.
ಅಂಜಲ್ ಸಿಗಲ್ಲ ಮೇಡಮ್, ಅಂಜಲ್ ಸಿಗಲ್ಲ.
ಹೋಗಿ ಮೇಡಮ್. ಬನ್ನಿ ಪವನ ಸ್ವಲ್ಪ.
ಹಾಂ,
ಓಕೆ ಮೇಡಮ್.
ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಡಾಕ್ಟರ್ ಮಹಾದೇವಪ್ಪ ಕಿ.
ಸುರೇಶ್ ಅಣ್ಣ, ಸುರೇಶ್ ಅಣ್ಣ.
ಅಣ್ಣ, ಹೇಳಣ್ಣ, ಹೇಳು ಏನು ಅಂತ.
ಏನು ಮಹಾದೇವಪ್ಪರ ಹುಟ್ಟುಹಬ್ಬಕ್ಕೆ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡ್ತೇವೆ. ಆ ಭಗವಾನ್ ಬುದ್ಧ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರಿಗೆ ಆಯಸ್ಸು, ಆರೋಗ್ಯ, ಹೆಚ್ಚಿನ ಅಧಿಕಾರ ಕೊಡಲಿ ಅಂತ ಭಗವಾನ್ ಬುದ್ಧನಲ್ಲಿ.
ಸಾಕು ನೋಡಿ.
ಇವತ್ತು ನಮ್ಮ ಹೆಮ್ಮೆಯ ನಾಯಕರು, ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖಾ ಸಚಿವರು, ಹಿರಿಯ ನಾಯಕರು ಆದ ನಮ್ಮ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರ 72ನೇ ವರ್ಷದ ಜನ್ಮ ದಿನಾಚರಣೆಯನ್ನು ನಮ್ಮೆಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮುಖಂಡರುಗಳು ಇವತ್ತು ಇಲ್ಲಿ ನಮ್ಮ ರೋಗಿಗಳಿಗೆ ಬೆಳಗಿನ ಉಪಹಾರವನ್ನು ಕೊಡೋದ್ರ ಮೂಲಕ ಆಚರಿಸ್ತಾ ಇದ್ದೀವಿ.
ಜೋರ ಮಾತಾಡೋಣ.
ಅವರಿಗೆ ಭಗವಂತ ನೂರಾರು ವರ್ಷಗಳ ಆಯುಸ್ಸನ್ನು ಕೊಟ್ಟು ಇನ್ನೂ ಹೆಚ್ಚು ಅಧಿಕಾರವನ್ನು ಕೊಡಲಿ ಅಂತ ಭಗವಂತನಲ್ಲಿ ಹಾರೈಸ್ತೀವಿ. ಅವರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮೆಲ್ಲ ನಾಯಕರ ಮುಖಂಡರುಗಳ ಪರವಾಗಿ ಅಪಾರವಾದ ಒಂದು ಬೆಳವಣಿಗೆಯನ್ನು ಹಾರೈಸ್ತೀವಿ, ಶುಭವನ್ನು ಹಾರೈಸ್ತೀವಿ. ಉತ್ತರೋತ್ತರವಾಗಿ ಅವರು ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿ ಅಂತ ನಾವೆಲ್ಲರೂ ಕೂಡ ಈ ಸಂದರ್ಭ ಹಾರೈಸ್ತೀವಿ.